ಕಳೆದ ಬಾರಿ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ ತುಮಕೂರು ಜಿಲ್ಲೆಯ ಹೈ ವೋಲ್ಟೇಜ್ ಕ್ಷೇತ್ರವಾದ ಗ್ರಾಮಾಂತರದಲ್ಲಿ ಎಸ್ ಟಿ ಶ್ರೀನಿವಾಸ್ ಅವರ ಮಿಂಚಿನ ಸಂಚಲನ, ಪಕ್ಷ ಸಂಘಟನೆಯಲ್ಲಿ ತೊಡಗಿದ ರೀತಿ ನೋಡಿ ರಾಜಕೀಯ ವಿಶ್ಲೇಷಕರು ಈ ಬಾರಿ ತ್ರಿಕೋನ ಸ್ಪರ್ಧೆ ಏರ್ಪಡುವುದು ಸತ್ಯ ಎಂದು ತಿಳಿಸಿದಾಗ ಕೆಪಿಸಿಸಿ ಘಟಕದಿಂದ ಕಾರಣಾಂತರಗಳಿಂದ ಶ್ರೀನಿವಾಸ್ ಬದಲು ಷಣ್ಮುಖಪ್ಪನಿಗೆ ಟಿಕೆಟ್ ನೀಡಿ Congress ಪಕ್ಷ ಠೇವಣಿ ಮತವನ್ನ ಪಡೆಯಲು ವಿಫಲವಾಗಿತ್ತು. ಆದರೆ ರಾಜಕೀಯ ಅದಲು ಬದಲಿನಿಂದ JDS ನಿಂದ ಸ್ಪರ್ಧಿಸಿ ದ್ವಿತೀಯ ಸ್ಥಾನ ಪಡೆದ ಗೌರಿ ಶಂಕರ್ Congress ಸೇರ್ಪಡೆಗೊಂಡು ಪಕ್ಷವನ್ನು ಸಂಘಟಿಸುತ್ತಾ ತೊಡಗಿದ್ದಾರೆ. ಆದರೆ ಎಸ್ ಟಿ ಶ್ರೀನಿವಾಸ್ ಎಲ್ಲೂ ಕಾಣದೇ ಇರುವುದೇ ಕ್ಷೇತ್ರದ ಜನರಿಗೆ ಯಕ್ಷ ಪ್ರಶ್ನೆಯಾಗಿ ಕಾಡಿದ್ದು, ಇಂದು ನಮ್ಮ ಚಾನೆಲ್ ವರದಿಗಾರರ ಹತ್ತಿರ ಮನಬಿಚ್ಚಿ ಮಾತನಾಡಿ, ನಾವು ಕಳೆದ ನಾಲ್ಕು ವರ್ಷಗಳಿಂದ ಹಳ್ಳಿ ಹಳ್ಳಿಗಳನ್ನು ಸುತ್ತಿ ದೇವಸ್ಥಾನಕ್ಕೆ ದೇಣಿಗೆ, ಕಾರ್ಯಕರ್ತರುಗಳ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿರುವುದು ಕಂಡು ಪಕ್ಷ ನಮಗೆ ತುಮಕೂರು ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಯಾಗಿ ಮಾಡಿ ಪಕ್ಷ ಸಂಘಟಿಸಲು ಸೂಚಿಸಿತು. ಆದರೆ ಕ್ಷೇತ್ರದಲ್ಲಿ ಈಗಾಗಲೇ ಹದಿನೇಳು ಪಂಚಾಯಿತಿ ಬೂತ್ ಕಾರ್ಯಕ್ರಮ ಮುಗಿದಿದ್ದು, ಇಲ್ಲಿಯವರೆಗೆ ಲೋಕಸಭಾ ಅಭ್ಯರ್ಥಿಯಾಗಲಿ ಗ್ರಾಮಾಂತರದ ನೇತೃತ್ವ ವಹಿಸಿರುವ ಗೌರಿಶಂಕರ್ ಆಗಲಿ ಕಾರ್ಯಕ್ರಮಕ್ಕೆ ಇರುವುದೇ ಎಲ್ಲೂ ಕಾಣಿಸಲು ಆಗಿಲ್ಲ. ಹೀಗಾಗಿ ಮುಂದಿನ ಎರಡು ದಿನಗಳಲ್ಲಿ ಬೆಂಬಲಿಗರ ಜೊತೆ ಸಭೆ ನಡೆಸಿ ಮುಂದಿನ ನಡೆಯನ್ನು ತಿಳಿಸಲಾಗುವುದು ಎಂದು ತಿಳಿಸಿದರು.
ಸರ್, ಗ್ರಾಮಾಂತರದಲ್ಲಿ ಈಗಾಗಲೇ ಪ್ರತಿ ಪಂಚಾಯಿತಿಗಳಲ್ಲೂ ಬೂತ್ ಮಟ್ಟದ ಸಂಘಟನೆ ಆಗ್ತಾ ಐತೆ. ನೀವು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾಗಿದ್ದು ಎಲ್ಲೂ ಸಹ ಕಾಣಿಸ್ತಿಲ್ವಲ್ಲ, ಕಾರಣ ಏನು ಸರ್?
ಈಗ ಬೆಳಿಗ್ಗೆ ಆಲ್ನೂರಲ್ಲಿ ಸಭೆ ನಡೆದಿದೆ. ನಾನು ಆಲ್ನೂರಲ್ಲೇ ಇದ್ದೆ ಬೆಳಿಗ್ಗೆ, ಅವಾಗೂ ಕರೆದಿಲ್ಲ. ಈಗ ಹೆಬ್ಬೂರಲ್ಲಿ ಸಾಯಂಕಾಲ ನಡೀತಾ ಇದೆ. ನಾನು ಇಲ್ಲಿ ಹೆಬ್ಬೂರಲ್ಲೇ ಕೂತಿದ್ದೀನಿ. ನಾನು ನಮ್ಮ ಕಾರ್ಯಕರ್ತರೆಲ್ಲ ಕೇಳ್ತಾನೆ ಇದ್ದೀವಿ. ಈಗ ನಮ್ಗೆ ಮಾಹಿತಿನೇ ಇರಲ್ಲ. ಈಗ ಯಾರೋ ಬೇರೆಯವರು ಗಾಳಿ ಸುದ್ದಿ ಕೊಡ್ತಾರೆ, ನಾವು ಹೌದೇನೋ ಇವಾಗ ಕರೀತಾರೇನೋ ನಾಳೆ ಕರೀತಾರೇನೋ ಅಂತ ಅನ್ಕೊಂಡು ಕಾಯ್ತಾ ಇದ್ದೀವಿ. ಅಭ್ಯರ್ಥಿನೂ ಕರೀತಾ ಇಲ್ಲ, ಅದು ಇನ್ಚಾರ್ಜ್ ಕೊಟ್ಟಿರೋ ಗೌರಿಶಂಕರ್ ಅವರು ಕರೀತಾ ಇಲ್ಲ. ಹಂಗಾಕೊಂಡು ಈಗೇನು ಮಾಡೋಕ್ಕಾಗಲ್ಲ, ತಟಸ್ಥವಾಗಿ ಸುಮ್ಮನೆ ಕೂತಿದ್ದೀವಿ ಅಷ್ಟೇ.
ಎಸ್ ಟಿ ಶ್ರೀನಿವಾಸರವರ ಈಗಿನ ಚುನಾವಣೆಯ ನಡೆ ಏನು ಇರ್ಬೋದು ಸರ್ ಕ್ಷೇತ್ರ ಜನತೆಗೆ?
ಏನೂ ಇಲ್ಲ ಸರ್, ಈಗ ಚುನಾವಣೆಯಲ್ಲಿ ನಾವ ನಾವೇ ಅಟ್ಲೀಸ್ಟು ಸ್ವಯಂ ಪ್ರೇರಿತವಾಗಿ ಕೆಲಸ ಮಾಡ್ತೀವಿ ಅಂತ ಹೇಳಿದ್ರೆ ಅದಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ. ಈಗ ನಾವೇನು ಇಲ್ದಲೆ, ಕ್ಯಾಂಡಿಡೇಟು ಇಲ್ದಲೆ, ಅವರ ಆಜ್ಞೆನೂ ಇಲ್ದಲೆ, ಯಾರು ಕರೀದಲೆ ನಾವು ಎಲ್ಲಿಂದ ಹೋಗಿ ಚುನಾವಣೆ ಮಾಡೋಣ? ನಾವು ಆಯ್ತು, ಈಗ ಸಮಯ ಅಂತ ಬರಲಿ, ಈಗ ಅಂತ ಸಂದರ್ಭ ಏನಾದ್ರು ಬಂತಂದಾಗ ಇವ್ರು ನಾಮಿನೇಷನ್ ಎಲ್ಲ ಫೈಲ್ ಮಾಡಾದ್ಮೇಲೆ ಯೋಚನೆ ಮಾಡೋಣ. ಇಲ್ಲ ಅಂದ್ರೆ ಸುಮ್ಮನೆ ಮನೆಯಲ್ಲಿರೋದೇ. ಲೆಕ್ಕ ಲೆಕ್ಕಕ್ಕೆ ರಜಾ ಕೊಟ್ಟಂಗೆ ಆಯ್ತು ಈಗ ಅಷ್ಟೇ ನಮ್ಗೆ.
ಸರ್, ಈಗ ನಿಂಗಪ್ಪರವರು ಅಂದರೆ ದೇವೇಗೌಡರು ಅವ್ರ ಮನೆಗೆ ಹೋಗಿದ್ದಾರೆ, ಇಲ್ಲ ಜೆ ಡಿ ಎಸ್ಗೆ ಹೋಗ್ತಾರೆ ಅಂತ ಮಾಹಿತಿ ಐತೆ. ಏನಾದರೂ ಎಸ್ ಟಿ ಶ್ರೀನಿವಾಸ್ ಹೋಗೋ ಅಂತ ಮುನ್ಸೂಚನೆ ಇದೆಯಾ?
ಇಲ್ಲ ಇಲ್ಲ, ಈಗ ಇವತ್ತು ಬೆಳಗ್ಗೆ ಸುಮ್ಮನೆ ಅವ್ರನ್ನ ಸೌಹಾರ್ದಯುತವಾಗಿ ಭೇಟಿಯಾಗೋಣ ಅಂತ ಹೋದೆ. ಇನ್ನೂ ಅವ್ರು ಏನು ಜೆ ಡಿ ಎಸ್ ಅಧಿಕೃತವಾಗಿ ಸೇರ್ಪಡೆ ಆಗಿರಲಿಲ್ಲ.
ಮನೆ ಹತ್ರ ಹೋಗಿದ್ದೆ. ಅವಾಗ ಅದೇ ಸಂದರ್ಭದಲ್ಲಿ ದೇವೇಗೌಡರು ಬಂದರು. ಸರಿ ಆಯ್ತು, ಈಗ ಅವರು ಹೋಗೋ ನಿರ್ಧಾರ ಮಾಡಿದ್ದಾರೆ, ದೇವೇಗೌಡರು ಅಂತ ವರಿಷ್ಠರೇ ಬಂದವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತಂದಾಗ ಇನ್ನು ನಮ್ಮ ಕೈಲಂತೂ ತಡೆಯೋ ಶಕ್ತಿ ಇಲ್ಲ, ಏನ್ ಮಾಡೋಕ್ಕಾಗೋದಿಲ್ಲ. ಇವರ ಉದ್ದಟತನದಿಂದ ಇವರ ಒಂದು ವಿವೇಚನೆಗೆ ಈಗ ಅವ್ರದ್ದೇ ಆದಂಥ ಒಂದು ಶಕ್ತಿ ಇತ್ತು. ಈಗ ನಮ್ಮನ್ನೆಲ್ಲ ಮನೇಲಿ ಕೂರಿಸ್ಬಿಟ್ಟು ಅವರು ಚುನಾವಣೆ ಮಾಡ್ತೀನಿ ಅಂತಂದಾಗ ನಾವೇನು ಮಾಡೋಕ್ಕಾಗದಿಲ್ಲ, ಅಸಹಾಯಕ ಸ್ಥಿತಿನಲ್ಲಿ.